ಅಮ್ಮ ಅಮ್ಮ ಅಮ್ಮ
ನನ್ನ ಮಗಳೇ, ಯಾಕಮ್ಮ ಅಳ್ತಾ ಇದೀಯಾ?
ಅಮ್ಮ
ಅಳ್ಬೇಡ ಕಣಮ್ಮ, ನೀನು ಅಳೋದು ನೋಡಿದ್ರೆ ಹೆತ್ತ ಕರಳು ಸಂಕಟ ಆಗುತ್ತೆ ಕಣಮ್ಮ, ಅಳ್ಬೇಡ ಕಣಮ್ಮ.
ಅಮ್ಮ ಅಪ್ಪ ಊಟ ಹಾಕಪ್ಪ, ಹೊಟ್ಟೆ ಹಸಿವಪ್ಪ, ಊಟ ಹಾಕ.
ಅಯ್ಯೋ ಶಿವನೇ, ನನ್ನ ಮಗಳು ಅನ್ನ ತಿಂದು 2 ದಿವಸ ಆಯ್ತು. ನಿನ್ನೆಯಿಂದ ಒಂದು ತುತ್ತು ಅನ್ನ ಕೂಡ ತಿಂದಿಲ್ಲ. ಮನೇಲಿ ಅನ್ನ ಮಾಡೋಣ ಅಂದ್ರೆ ಇದ್ದಿದ್ದನ್ನೆಲ್ಲ ಕರಡು ಎತ್ಕೊಂಡು ಹೊರಟೋದ್ರು. ಒಂದು ಇಡೀ ಅಕ್ಕಿ ಎಲ್ಲಾದ್ರೂ ಇಸ್ಕೊಂಬಂದು ಅನ್ನ ಮಾಡೋಣ ಅಂದ್ರೆ ಅದು ಕೂಡ ನನಗೆ ಕೊಡೋದಕ್ಕೆ ಯಾರು ದಿಕ್ಕಿಲ್ಲ.
ನೋಡೋಣ, ಆಗ್ಲೇ ನೋಡಿದೆ.
ಮಗಳೇ ಅಳ್ಬೇಡಮ್ಮ, ಅಳ್ಬೇಡ, ಸಮಾಧಾನ ಮಾಡ್ಕೊಳಮ್ಮ, ಸಮಾಧಾನ ಮಾಡ್ಕೊಳು.
ಆ ಕಡೆ
ಬಾ.
ಅಮ್ಮ, ಅಜ್ಜಿ ಮನೇಲಿದ್ರೆ ಈಸ್ಕೊ ಬಾ.
ಅಯ್ಯೋ ಇಲ್ಲಮ್ಮ, ನಿನ್ನ ಅಜ್ಜಿ ಅನ್ನ ಅನ್ನ ಕೇಳಿದ್ರೆ ಕೊಡಲ್ಲಮ್ಮ, ಕೊಡಲ್ಲ.
ಯಾಕೆ ಕೊಡಲ್ಲ ಅಪ್ಪ, ಯಾಕೆ ಕೊಡಲ್ಲ?
ನನ್ನ ಮಗಳು ಹೊಟ್ಟೆ ಹಸ್ಕೊಂಡಿದ್ದಾಳೆ, ಒಂದೇ ಒಂದು ತುತ್ತು ಅನ್ನ ಕೊಡಮ್ಮ ಅಂದ್ರೆ ಕೊಡ್ತಾಳ? ಕೊಡ್ತಾಳ? ನನ್ನಮ್ಮ ನನ್ನ ಮಗಳಿಗೆ ಅನ್ನ ಕೊಡ್ತಾಳ? ಹೌದು, ನನ್ನ ಮಗಳಿಗಿಂತ ನನ್ನ ಗೌರವ ಏನು ಹೆಚ್ಚಲ್ಲ. ಇವತ್ತೋಗಿ ನನ್ನ ತಾಯಿಗೆ, ಅಮ್ಮ ನನ್ನ ಮಗಳು ಊಟ ಮಾಡಿ 2 ದಿವಸ ಆಗಿದೆ ಅಮ್ಮ, ನಾನು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸಿ ನನ್ನ ಮಗಳಿಗೆ ಒಂದೇ ಒಂದು ತುತ್ತು ಅನ್ನ ಕೊಡಮ್ಮ ಅಂತ ಕೇಳಬೇಕು, ಕೇಳಬೇಕು. ಬರವಾ ಬಾ.
ಮಾಡಿದ ಪಾಪ ಬೆನ್ನ ಬಿಡದು, ನೀ ಮಾಡಿದ ತಪ್ಪಿಗೆ ಈ ಕಂದನಿಗೆ ಶಿಕ್ಷೆ.
ಅಮ್ಮ, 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 ಅಮ್ಮ ನೋಡಮ್ಮ, ನನ್ನ ಮಗಳು ನಿನ್ನೆಯಿಂದ ಒಂದು ತುತ್ತು ಅನ್ನ ಕೂಡ ಊಟ ಮಾಡಿಲ್ಲಮ್ಮ. ನಾನು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸಿ ನನ್ನ ಮಗಳಿಗೆ ಒಂದೇ ಒಂದು ತುತ್ತು ಅನ್ನ ಕೊಡಮ್ಮ, ಒಂದೇ ಒಂದು ತುತ್ತು ಅನ್ನ ಕೊಡಮ್ಮ.
ದಿಲೀಪ, ಮೇಲೆ ಮೇಲೆ ಅಲ್ಲ ಕೊಡ, ತಾಯಿ ಹತ್ರ ಅನ್ನಕ್ಕೋಸ್ಕರ ಇಷ್ಟೊಂದು ಗೋಗರಿಬೇಕಾ? ಅದು ನನ್ನ ವಂಶದ ಕುಡಿ ಕಣ. ಶಕು, ಒಂದ್ ತಟ್ಟೆಲಿ ಅನ್ನ ಹಾಕೊಂಡ್ ಬರಮ್ಮ.
ಹಾ ಸರಿಮಾ.
ಅಮ್ಮ, ನಾನು ನಿನ್ನನ್ನ ಕತ್ತೆಗಿಂತ ಕೀಳಾಗಿ ಕೂಡ ದುಡಿಸ್ಕೊಂಡ್ರು ನನ್ನ ತಪ್ಪನ್ನೆಲ್ಲ ಕ್ಷಮಿಸಿ ತಟ್ಟೆಗೆ ಅನ್ನ ಹಾಕೊಂಬಾ ಅಂತ ಹೇಳ್ದಲ್ಲಮ್ಮ. ನಿಜವಾಗ್ಲೂ ನೀನು ಅನ್ನಪೂರ್ಣೇಶ್ವರಿ ಅಮ್ಮ, ಅನ್ನಪೂರ್ಣೇಶ್ವರಿ.
ಸಮಾಧಾನ ಮಾಡ್ಕೊ. ಅಮ್ಮ, ಪಾಪ ಊಟ ಮಾಡಿಸು, ನೀನು ಹೊಟ್ಟೆ ತುಂಬ ಊಟ ಮಾಡ.
ನಿಲ್ಸು ನಿಲ್ಸು, ಕೊಡಿಲ್ಲ ನನ್ನ ತಗೊಳಮ್ಮ. ಆ ನನ್ನ ದುಡಿಮೆ ಹಣ್ಣ ತಿನ್ನೋದಕ್ಕೆ ನಿನಗೆಷ್ಟು ಧೈರ್ಯ ಅಂತ ಅಲ್ಲ, ನಿನ್ನ ಮಗಳು ಒಂದೇ ಒಂದು ದಿನ ಹಸ್ಕೊಂಡಿರೋದಕ್ಕೆ ಇಷ್ಟೊಂದು ಸಂಕಟ ಆಗ್ತಾ ಇದೆಯಲ್ಲ. ನನ್ನ ಒಡ ಹುಟ್ಟಿದ ತಂಗಿ ಮೂರ್ ದಿನ ಹೊಟ್ಟೆಗೆ ಅನ್ನ ಇಲ್ಲ, ಒಂದು ತುತ್ತು ಅನ್ನ ಕೊಡೋಣ ಅಂತ ನಿನ್ನ ಮನೆ ಬಾಗಿಲು ಬಂದಿದ್ಲು. ಅವಳು ಹಾಗೆ ಕಳಿಸಿದಾಗ ಅವಳ ತಾಯಿಗಿಷ್ಟು ನೋವಾಗಿರ್ಬೇಕು, ಅವಳ ತಾಯಿಗಿಷ್ಟು ಸಂಕಟ ಆಗಿರ್ಬೇಕಂತ ಯೋಚನೆ ಮಾಡಿದ್ಯಾ ನೀನು? ಆ
ಏನು ದುಡ್ಡು ದುಡಿತಾ ಇದ್ದೀನಿ ಅಂದ್ಬಿಟ್ಟು ದುರಹಂಕಾರ ಜಾಸ್ತಿ ಆಯ್ತೇನೋ ನಿನಗೆ? ಒಡ ಹುಟ್ಟಿದವನಿಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯೋ? ಎಷ್ಟು ಕೊಬ್ಬು! ಹೋಗು, ಅವ್ರ ಹತ್ರ ತಪ್ಪಾಯ್ತು ಅಂತ ಕ್ಷಮೆ ಕೇಳು.
ಅಮ್ಮ, ಹೋಗಿ ಹೋಗಿ ನಾನು ಇವ್ರ ಹತ್ರ ತಪ್ಪಾಯ್ತು ಕ್ಷಮೆ ಕೇಳ್ದ ಸಾಧ್ಯ ಇಲ್ಲ, ನಾನು ಅವನನ್ನು ಮಾತ್ರ ಕೇಳೋದಿಲ್ಲ.
ಅಮ್ಮ, ಅವನಲ್ಲಮ್ಮ, ತಪ್ಪು ಮಾಡಿದೀನಿ ಕ್ಷಮೆ ಕೇಳು ಅಂತ ಹೇಳ್ಬೇಡ ಅಮ್ಮ. ನಾನಮ್ಮ, ನಾನು ತಪ್ಪು ಮಾಡಿರೋದು. ಹೆಂಡತಿ ಮಾತು ಕೇಳ್ಕೊಂಡು ನಿನ್ನ ಅನ್ನಬಾರ್ದು ಮಾತುಗಳನ್ನ ಆಡ್ದೆ. ನನ್ನ ತಂಗಿಗೆ ಒಂದೇ ಒಂದು ತುತ್ತು ಕೂಡ ಅನ್ನ ಹಾಕ್ದೆ ಮನೆಯಿಂದ ಆಚೆ ಹಾಕ್ದೆ. ಅಷ್ಟಕ್ಕೂ ಸಾಲದು ಅಂತ ನನ್ನ ಅಪ್ಪನ್ನೇ ಕಳ್ಕೊಂಡಮ್ಮ. ಇಷ್ಟೆಲ್ಲ ಮಾಡಿದಳು ನಾನು. ನೋಡಿ, ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ರಘುವೀರ ನೋಡು, ಒಂದೇ ಒಂದ್ಸರಿ ನನ್ನ ನೋಡು. ನಾನು ಮಾಡಿದೆಲ್ಲ ತಪ್ಪು ಕಣೋ. ಆ ಮನೆ ಹಳಿ ಇದ್ಲಲ್ಲ, ಅವಳ ಮಾತು ಕೇಳ್ಕೊಂಡು ನಾನು ಕೂಡ ಹಾಳಾಗ್ಬಿಟ್ಟಿದ್ದೆ ಕಣೋ. ನನ್ನ ತಪ್ಪನ್ನ ಕ್ಷಮಿಸ್ಬಿಡು ರಘು.
ಚೇಚೆ, ಏನ್ ಮಾಡ್ತಾ ಇದ್ದೀಯಣ್ಣ ನೀನು? ನೀನ್ ನನ್ನ ಹತ್ರ ಕ್ಷಮೆ ಕೇಳ್ದ? ಹಾಗೆಲ್ಲ ಮಾಡ್ಬೇಡ, ಅದು ನನಗೆ ಶ್ರೇಯಸ್ಸಲ್ಲ. ಆದ್ರೆ ಈ ಕೊನೆಲಾದ್ರೂ ನಿನಗೆ ಬುದ್ಧಿ ಬಂತಲ್ಲ, ನನಗದೇ ಸಂತೋಷ. ನಾನು ನಿನ್ನ ಮನಸ್ಸಿಗೆ ಬೇಜಾರಾಗೋಗಿ ಮಾತಾಡಿದ್ದೀನಿ, ನಿನ್ನ ಅನ್ನ ಕಿತ್ಕೊಂಡಿದ್ದೀನಿ, ದಯವಿಟ್ಟು ನೀ ನನ್ನ ಕ್ಷಮಿಸ್ಬಿಡು.
ಛೀ ರಘು, ನಿಜವಾಗ್ಲೂ ನೀ ನನ್ನ ತಮ್ಮ ಅಂತ ಹೇಳ್ಕೊಳಕ್ಕೂ ನನಗೆ ಹೆಮ್ಮೆ ಆಗ್ತಿದೆ ಕಣಮ್ಮ, ಹೆಮ್ಮೆ ಆಗ್ತಿದೆ.
ಹೆಮ್ಮೆ ಆಗ್ತಿದೆ, ನನಗೆ ಸಂತೋಷ ಆಯ್ತಲ್ಲ. ಈಗ ನನಗೆ.
ಈಗ ನನಗೆ ಸಂತೋಷ ಆಯ್ತು. ನೀ ನನ್ನ ಒಪ್ಕೊಂಡ್ಬಿಟ್ಟಿಲ್ಲ, ನನಗಷ್ಟೇ ಸಾಕು.
ರಂಜನ್ ರಂಜನ್
ದಿಲೀಪ, ದಿಲೀಪ,
ಏ, ಯಾರೋ ನೀನು? ಯಾಕ ಬಂದೆ ಈ ಮನೆಗೆ?
ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಇಲ್ಲೋಡು, ನಾನು ಮಾಡಿದ ತಪ್ಪು ಅಂತ ನನಗೆ ಗೊತ್ತಾಗಿದೆ. ನೋಡು, ನಾನು ಮಾಡಿದ ತಪ್ಪಿಗೆ ಜೈಲ್ ಶಿಕ್ಷೆ ಅನುಭವಿಸಿ ಈಗ ನೇರವಾಗಿ ಇಲ್ಲೇ ಬರ್ತಾ ಇದ್ದೀನಿ. ತಪ್ಪು ಮಾಡ್ದೆ, ಆದ್ರೆ ಕ್ಷಮಿಸೋ ಗುಣ ನಿನ್ನಲ್ಲಿದೆ ಅಂತ ನನಗೆ ಗೊತ್ತು. ದಯವಿಟ್ಟು ಕ್ಷಮಿಸು.
ನೋಡೋ, ನಾನಲ್ಲ ನಿನ್ನ ತಪ್ಪನ್ನ ಕ್ಷಮಿಸ್ಬೇಕಾಗಿರೋದು, ನನ್ನ ತಂಗಿ. ಮೊದಲು ಅವಳ ಹತ್ರ ಕ್ಷಮೆ ಕೇಳು. ಹಾ
ಸಕ್ಕು.
ಏನಂದ್ರೆ ನಿಜವಾಗ್ಲೂ ನೀವು ಬದಲಾಗಿದ್ದೀರಾ?
ಹೌದು ಕಣೆ, ನಾನು ಇನ್ಮೇಲೆ ಕುಡಿಯಲ್ಲ ಕಣೆ. ನೋಡು, ಇನ್ಮೇಲೆ ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ. ದಯವಿಟ್ಟು ನನ್ನ ಕ್ಷಮಿಸೆ.
ಬಿಡ್ರಿ, ಕೊನೆಗೂ ನೀವು ಕುಡಿಯೋದ್ ಬಿಟ್ರಲ್ಲ, ನನ್ನ ಮನಸ್ಸಿಗೆ ಅದೇ ಸಂತೋಷ. ಕುಡಿಯೋದ್ ತಪ್ಪು ಅಂತ ಈಗಲಾದ್ರೂ ನಿಮ್ಗೆ ಅರ್ಥ ಆಯ್ತಲ್ರಿ?
ಗೊತ್ತಾಯ್ತು. ಇನ್ಮೇಲೆ ಯಾರು ಕುಡಿಬೇಡ್ರಪ್ಪ, ಕುಡಿಬೇಡ್ರಿ. ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ರಿ. ಕುಡಿಯೋದ್ರಿಂದ ಏನಾಗುತ್ತೆ ಅನ್ನೋದು ನನ್ನಿಂದ ಎಲ್ಲರಿಗೂ ಗೊತ್ತಾಗ್ಲಿ. ಅತ್ತೆ, ನನ್ನ ಕ್ಷಮಿಸ್ಬಿಡಿ ಅತ್ತೆ, ನಾನು ಮಾಡಿದ ತಪ್ಪಾಯ್ತು.
ಅಲ್ಲಿ ಅಂದ್ರೆ ಈಗ್ಲಾದ್ರೂ ನಿಮಗ್ ಬುದ್ಧಿ ಬಂತಲ್ಲ, ಅಷ್ಟೇ ಸಾಕು.
ಹ್ಞೂ ಅತ್ತೆ, ಕುಡೀತಿದ್ರೆ ಸುಮ್ಮನೆ ದುಡ್ಡು ಖರ್ಚಾಗುತ್ತೆ, ಅದೇ ದುಡ್ಡಲ್ಲಿ ಹೆಂಡ್ತಿನ ಚೆನ್ನಾಗಿ ನೋಡ್ಕೊತೀನಿ.
ಹೌದೌದು, ಯಾಕಂದ್ರೆ ಕುಡ್ಸೋರು ಮಸ್ತಾಗಿರ್ತಾರೆ, ಅವ್ರಿವ್ರ ಮಾತು ಕಟ್ಕೊಂಡು ಕುಡಿಯಕ್ ಹೋಗ್ಬಾರ್ದು.
ಹ್ಞೂ ಅತ್ತೆ, ಮನೆ ಹಳ್ರಿಂದಾನೆ ನಾನು ಕುಡಿಯೋದು ಕಲ್ತಿದ್ದು.
ಆಯ್ತು. ಆ ರಘು, ಈ ಸಂತೋಷದಲ್ಲಿ ನನ್ಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಎಲ್ರೂ ಒಟ್ಟಿಗೆ ಒಂದಾಗಿದ್ದೀವಿ. ಇದೇ ಸಮಯದಲ್ಲಿ ನನ್ನ ಸೊಸೆ ಇದ್ದಿದ್ರೆ.
ಅಮ್ಮ, ಇಷ್ಟಕ್ಕೆಲ್ಲ ಕಾರಣ ಆ ಮನೆ ಆಳಿನೇ. ಅವಳನ್ನ ಮಾತ್ರ ಈ ಮನೆ ಕರ್ಸ್ಬೇಡಿ ಅಮ್ಮ.
ಏನಂದೆ? ಇನ್ನೊಂದ್ಸರಿ ಹೇಳು.
ಅಮ್ಮ, ಅದು ನಾನು ಹೇಳೋ ಮಾತನ್ನ.
ಮುಚ್ಚ ಬಾಯಿನ. ಆವತ್ತು ಹೆಂಡತಿ ಪಕ್ಕಕ್ಕೆ ಬಂದ್ಲು ಅಂತ ಸೆರಗೆ ಇಟ್ಕೊಂಡು ಆವತ್ತು ನಿನ್ನ ಕಣ್ಮುಂದೆ ತಂದೆ ತಾಯಿ ತಮ್ಮ ತಂಗಿ ಯಾರು ಕಾಣಲಿಲ್ಲ. ಇವತ್ತು ಅವಳೇನೋ ಒಂದು ಸಣ್ಣ ತಪ್ಪು ಮಾಡಿದ್ಲು ಅಂತ ಅವಳನ್ನೇ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಆ ತಪ್ಪು ಮಾಡ್ಬೇಕಾದ್ರೆ ತಿದ್ದಿ ಬುದ್ಧಿ ಹೇಳ್ಬೇಕಾದ್ರು ಗಂಡನಾದ ನಿನ್ನ ಕರ್ತವ್ಯ. ಗಂಡ ಆದ್ರೆ ಸಾಕಾಗಲ್ಲಪ್ಪ, ಗಂಡ್ಸಾಗ್ಬೇಕು. ಅರ್ಥ ಆಯ್ತಾ? ಇನ್ಮೇಲಾದ್ರೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡೋಗು. ಅದೆಲ್ಲ ನನಗೆ ಗೊತ್ತಿಲ್ಲ. ನನ್ ಸೊಸೆ ಮನೆಗೆ ಬಂದ್ರೆ ನಾನು ಊಟ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ.
ಅಮ್ಮ ಅಮ್ಮ, ನಿನ್ ಬುದ್ಧಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ನಾನು ಅರ್ಥ ಮಾಡ್ಕೊಂಡಿಲ್ವೇನಮ್ಮ? ಅದಕ್ಕಾಗಿನೇ ಅದಕ್ಕೆ ನಾನು ಜಾಮೀನು ಬಿಡಿಸ್ಕೊಂಡು ಬರೋದಕ್ಕೆ ಕೇಳಿದ್ದೀನಿ.
ನಿಜಕ್ಕೂ
ನಿಜವಾಗಿಯೂ ಅಮ್ಮ. ಅದ ನೋಡು, ಅವರೇ ಈ ಕಡೆ ಬರ್ತಾ ಇದ್ದಾರೆ.
ಬಾಯಿ ಕಡೆ
ಅತ್ತೆ,
ರೀ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಏ, ಕ್ಷಮೆ ಕೇಳಬೇಕಾಗಿದ್ದು ನನ್ನ ಹತ್ರ ಅಲ್ಲ, ಮೊದ್ಲು ರಘುವೀರ್ನ ಹತ್ರ, ಆಮೇಲೆ ನನ್ನ ತಾಯಿ ಹತ್ರ. ಮೊದ್ಲು ಅವ್ರ ಹತ್ರ ಕ್ಷಮೆ ಕೇಳು.
ಅತ್ತೆ, ದಯವಿಟ್ಟು ನನ್ನಿಂದ ತಪ್ಪಾಗಿದೆ, ನನ್ನ ಕ್ಷಮಿಸ್ಬಿಡಿ.
ಹೌದೌದಮ್ಮ, ಮನೆಗೊಬ್ರು ನಿನ್ನಂತ ಸೊಸೆ ಇದ್ರೆ ಎಲ್ಲ ಚೆನ್ನಾಗಿರ್ತಾರೆ. ಇನ್ಮೇಲಾದ್ರೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು, ಆಯ್ತಾ? ಮನೆಗೆ ದೀಪವಾಗಿರ್ಬೇಕು, ಬೆಂಕಿ ಆಗ್ಬಾರ್ದು, ಆಯ್ತಾ?
ಆಗ್ಲಿ ಅತ್ತೆ. ರಘುವಿ, ನನ್ನನ್ನ ಕ್ಷಮಿಸ್ಬಿಡಪ್ಪ.
ಚಚೆ, ಅದಕ್ಕೆ ಏನ್ ಮಾಡ್ತಾ ಇದ್ದೀರಾ? ನೀವು ನನಗೆ ತಾಯಿ ಸಮಾನ, ನೀವು ನನ್ನ ಕಾಲು ನಮಸ್ಕಾರ ಮಾಡೋದು. ಆಗೊಂದು ವೇಳೆ ನಾನು ತಪ್ಪು ಮಾಡಿಲ್ಲ ಅನ್ನೋ ಅರಿವು ನಿಮ್ಗಿರೋದೇ ಆದ್ರೆ ಈಗ ಎಲ್ರ ಮುಂದೆ ನನ್ನ ಒಂದೇ ಒಂದು ಸಾರಿ ನಾನು ನಿರಪರಾಧಿ ಅಂತ ಹೇಳ್ಬಿಡಿ, ನನ್ಗಷ್ಟೇ ಸಾಕು.
ಹೌದಪ್ಪ, ನೀ ನಿಜವಾಗ್ಲೂ ನಿರಪರಾಧಿನೇ.
ಅಮ್ಮ ಕೇಳ್ದೇನಮ್ಮ? ರಂಜನ್ ಕೇಳಿದ್ರ? ಶಕಿಲ ಕೇಳ್ದೇನಮ್ಮ? ನಾನು ನಿರಪರಾಧಿ ಅಮ್ಮ.
ನಾನು ಅವತ್ತೇ ಹೇಳಿದ್ದೆ ಅಣ್ಣ.
ನನ್ಗೆ ಗೊತ್ತಪ್ಪ, ನನ್ ಮಗ ಯಾವ ತಪ್ಪು ಮಾಡಿಲ್ಲ ಅಂತ ನನ್ಗೆ ಗೊತ್ತು. ಆದ್ರೆ ಸಂದರ್ಭ ಏನು ಮಾಡಕ್ಕಾಗಲ್ಲ, ಅಷ್ಟೇ ಸಾಕು.
ವಾಯ್ಸ್ ಇಲ್ಲ.
ಅಮ್ಮ,
ಅದೇ
ಅಮ್ಮ,
ಅಪ್ಪ ಬಂದ್ರಮ್ಮ,
ಮಾವ ಬಂದ್ರು.
ಓ ಅಪ್ಪ ಬಂದ್ರು, ಅಪ್ಪ ಬಂದ್ರು.
ಅಪ್ಪ ಬಂದ್ರು.
ಅಪ್ಪ ಎಲ್ಲಿ ಹೋಗಿದ್ರಪ್ಪ ಇಷ್ಟು ದಿವಸ ನೀವು?
ಏನಂದ್ರೆ ನನ್ ಕನ್ಸ್ ಕಾಣ್ತಾ ಇಲ್ಲ ತಾಯಿ.
ಕನಸಲ್ಲ ರೇಣುಕ, ನಾನು ಸಾಯ್ಬೇಕಂತ ನದಿಗಾಡ್ಕೊಂಡಿದ್ದೇನೋ ನಿಜ, ಆದ್ರೆ ಯಾರೋ ಪುಣ್ಯಾತ್ಮರು ನನ್ನನ್ನು ಕಾಪಾಡಿ ಇಷ್ಟು ದಿನ ನನ್ನನ್ನು ಅವ್ರ ಆಶ್ರಯದಲ್ಲೇ ಇಟ್ಕೊಂಡಿದ್ರು.
ಅಂತೂ ನಾನು ಆ ದೇವ್ರ ಪೂಜೆ ಮಾಡೋದಕ್ಕೆ ಆ ಪ್ರತಿಫಲ ಇವತ್ತು ಸಿಕ್ತು. ನನ್ ಮುತ್ತೈದೆತನ ಹೋಗ್ಲಿಲ್ಲ ರೀ, ನನ್ ಮುತ್ತೈದೆತನ ಹೋಗ್ಲಿಲ್ಲ.
ಅಪ್ಪ, ಅಮ್ಮನ ಮುತ್ತೈದೆತನ ಮರಳಿ ವಾಪಸ್ ಬಂದಿದ್ದಕ್ಕೆ ನಮ್ಮೆಲ್ರಿಗೂ ತುಂಬಾ ಸಂತೋಷ ಆಗಿದೆ. ಅಷ್ಟೇ ಅಲ್ಲದೆ ಆ ದಿನ ನಾನು ಕಾಲೇಜಲ್ಲಿ ಫೀಸ್ ಕಟ್ಬೇಕಾದ್ರೆ ಅಮ್ಮನ ಮಾಂಗಲ್ಯ ಕೊಟ್ಟಿದ್ರಿ. ಯಾವತ್ತು ಮತ್ತೆ ನೀನು ರತ್ನ ಮಾಂಗಲ್ಯನ ತಂದು ನಿನ್ನ ತಾಯಿಯ ಕೊಳೆಗೆ ಕಟ್ಟಿಸ್ತೀಯೋ ಆ ದಿನವೇ ನಿನ್ನ ಸತ್ಪುತ್ರ ಅಂತ ಒಪ್ಕೊಳ್ತೀನಿ ಅಂತ ಹೇಳಿದ್ರಿ. ಇದೋ ನಿಮ್ಮ ಮಾತಿನಂತೆ ಮಾಂಗಲ್ಯವನ್ನು ತಂದಿದ್ದೀನಿ, ಕೊಡಮ್ಮ.
ತಗೊಳ್ಳಿಯಪ್ಪ.
ಕೊಟ್ಟ ಮಾತಿನಂತೆ ಮಾಡಿಸಿ ತಂದ ರತ್ನ ಮಾಂಗಲ್ಯ, ಮಗನು ಮಾಡಿಸಿ ತಂದ ರತ್ನ ಮಾಂಗಲ್ಯ, ಇದುವೇ ರತ್ನ ಮಾಂಗಲ್ಯ. ಮುತ್ತಿನಂತ ಮಗ ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ಏನಂದ್ರೆ ಈ ಸಂತೋಷವಾದ ಸಂದರ್ಭದಲ್ಲಿ ನೀವು ಖಂಡಿತವಾಗ್ಲೂ ನಂಗೊಂದು ಪ್ರಾಮಿಸ್ ಮಾಡ್ಲೇಬೇಕು.
ಅಯ್ಯೋ ಕುಡಿಯಲ್ಲ ಕಣೆ, ನೀನ್ ನಮ್ಮನೆ ಮಹಾಲಕ್ಷ್ಮಿ ಕಣೆ, ನೀನ್ ನಮ್ಮ ಮಹಾಲಕ್ಷ್ಮಿ ಕಣೆ.
ಅಪ್ಪ ನೋಡಿ, ನಾನು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸ್ಬಿಡಪ್ಪ. ಏನೋ ಅರಿವಿಲ್ದೆ ನಿಮಗೆ ಬಾಯಿ ಬಂದಂಗೆಲ್ಲ ಮಾತಾಡ್ಬಿಟ್ಟೆ, ನನ್ನ ತಪ್ಪನ್ನ ಕ್ಷಮಿಸ್ಬಿಡಪ್ಪ.
ಗಿರಿ ಹೇಳಪ್ಪ, ಎಲ್ಲ ಒಳ್ಳೇದಾಗ್ತದೆ.
ಮಾವಯ್ಯ, ಹಾಳಾದ ಮಹೇಶನ್ ಸಹವಾಸ ಮಾಡಿ ಕುಡಿಯೋಕ್ ಚಟ ಕಲ್ತ್ಕೊಂಡ್ಬಿಟ್ಟೆ. ಇನ್ಮೇಲೆ ನಾನು ಯಾವತ್ತೂ ಕುಡಿಯಲ್ಲ. ನಿಮ್ ಮಗಳನ್ನ ಚೆನ್ನಾಗಿ ನೋಡ್ಕೊಂತೀನಿ. ಕ್ಷಮಿಸ್ಬಿಡಿ ಮಾವಯ್ಯ.
ನಿನಗೆ ದೇವರು ಒಳ್ಳೆ ಬುದ್ಧಿ ಕೊಡ್ಲಲ್ಲ.
ಅಷ್ಟೇ ಸಾಕು ಮಾವ. ನಾನು ಕ್ಷಮಿಸ್ಬಿಡಿ ಮಾವ. ಹೇಳಮ್ಮ, ಎಷ್ಟೇ ಆದ್ರೂ ನೀನು ಈ ಮನೆ ನಂದಾದಿ, ನೀನ್ ಮುಂದೆನಾದ್ರೂ ಮನ ಬೀಳು.
ನಮ್ಮ ಸಂಸಾರ ಅಂತೂ ನಮ್ಮ ಸಂಸಾರ ಆನಂದ ಸಾಗರ.
ಆನಂದ ಸಾಗರ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ನಾನು ಯಾರು ಏನು ಅಂತ ನಿಮ್ಮ ಹತ್ರ ಹೇಳ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತ ಅನ್ಕೋತೀನಿ. ಪ್ರತಿಯೊಬ್ರು ಬಾಯಲ್ಲೂ ನನ್ನ ಹೆಸರು ಇರೋದಕ್ಕೆ ನಾನು ನಿಜವಾಗ್ಲೂ ತುಂಬಾನೇ ಪುಣ್ಯ ಮಾಡಿದ್ದೆ ಅಂತ ಇವತ್ತು ಅನ್ಕೋತೀನಿ. ನಾನು ಮೈಸೂರಲ್ಲೇ ಇರ್ಬೋದು, ಆದ್ರೆ ನನ್ನನ್ನ ಬೆಳೆಸಿದ್ದು, ನನಗೆ ಅನ್ನ ಹಾಕ್ತಾ ಇರೋದೆಲ್ಲ ಮಂಡ್ಯದವರೇನೆ. ಅದಕ್ಕೆ ನಾನು ತುಂಬಾ ಋಣಿಯಾಗಿರ್ತೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಚೈತ್ರ ಮೈಸೂರು. ನಾನು ಮಾಡಿದ ಪಾತ್ರ ಮಾಳಿ.